Guys, welcome back to my channel Nature Jewels. ನಾನು ನಿಮ್ಮ ಕಿಶನ್ ಶ್ರೀನಿವಾಸ್ ಮೂರ್ತಿ. ನನ್ನ ಹಳೆ ವಿಡಿಯೋಸ್ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಆಮೆಗಳ ಬಗ್ಗೆ ಮಾತಾಡೋಣ. ಆಮೆಗಳು ಅಂತ ಹೇಳಿದ್ರೆ ನಮಗೆ ಟಾಟಾಯ್ಸು ಮತ್ತು ಟರ್ಟಲ್ಸ್ ಅಂತ ಎರಡು ಥರ ಬರುತ್ತೆ, ಎರಡು ವೆರೈಟಿ ಇರುತ್ತೆ. ಸೊ ಟಾಟಾಯ್ಸ್ಗಳು ಬಂದು ಬರೀ ಲ್ಯಾಂಡಲ್ಲಿ ಇರುತ್ತೆ, ಟರ್ಟಲ್ಸ್ ಬಂದು ಸ್ವಲ್ಪ ಹೊತ್ತು ಲ್ಯಾಂಡಲ್ಲೂ ಇರ್ಬೋದು, ಮತ್ತು ಮೇಜರಾಗಿ ಲಿವಿಂಗ್ ಬಂದು ವಾಟ್ರಲ್ಲಿ ಸ್ಟೇ ಆಗುತ್ತೆ. ಸೊ ನಾವು ಕನ್ಫ್ಯೂಷನ್ ಮಾಡ್ಕೊತೀವಿ ಯಾವ ಟರ್ಟಲ್ಸು ಮತ್ತು ಯಾವ ಟಾಟಾಯ್ಸ್ ಅಂತ ಹೇಳಿ. ಈ ವಿಡಿಯೋದಲ್ಲಿ ನಾವು ಟರ್ಟಲ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಂಡಿಯಾದಲ್ಲಿ ನಾವು ಎಕ್ಸಾಟಿಕ್ ಟರ್ಟಲ್ಸ್ ಮಾತ್ರ ಸಾಕ್ಬೋದು. ಇಂಡಿಯನ್ ವೈಲ್ಡ್ ಲೈಫ್ ರೂಲ್ಸ್ ಪ್ರಕಾರ ಯಾವುದು ಇಂಡಿಯನ್ ಟರ್ಟಲ್ಸ್ನ ನಾವು ಸಾಕಂಗಿಲ್ಲ. ಸೊ ನಾವು ಈ ವಿಡಿಯೋದಲ್ಲಿ ಬರೀ ಎಕ್ಸಾಟಿಕ್ ಟರ್ಟಲ್ಸ್ ಬಗ್ಗೆ ಮಾತಾಡೋಣ. ಮತ್ತು ಟರ್ಟಲ್ಸ್ ಮತ್ತು ಟಾಟಾಯ್ಸ್ಗೆ ಮೇಜರ್ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಟರ್ಟಲ್ಸ್ ಸ್ವಲ್ಪ ಫ್ಲಾಟ್ ಆಗಿರುತ್ತೆ ಮತ್ತು ಟಾಟಾಯ್ಸ್ ಬಂದು ಬಲ್ಜ್ ಆಗಿರುತ್ತೆ. ಮತ್ತು ಟಾಟಾಯ್ಸ್ ಬಂದು 200 to 300 ಇಯರ್ಸ್ಗೆ ಜಾಸ್ತಿ ಬದುಕೋ ಕೇಪಬಿಲಿಟಿ ಇರುತ್ತೆ, ಮತ್ತು ಟರ್ಟಲ್ಸ್ಗೆ ಲೈಫ್ ಸ್ಪ್ಯಾನ್ ಕಡಿಮೆ ಇರುತ್ತೆ. ನಾವು ಇಂಡಿಯನ್ ಟರ್ಟಲ್ಸ್ನ ನಾವು ಸಾಕಂಗಿಲ್ಲ, ಯಾಕೆ ಅಂದರೆ ಇಂಡಿಯನ್ ವೈಲ್ಡ್ ಲೈಫ್ ರೂಲ್ಸ್ ಪ್ರಕಾರ ನಾವು ಇಂಡಿಯನ್ ಟರ್ಟಲ್ಸ್ನ ಯಾವುದು ಸಾಕಂಗಿಲ್ಲ. ಸೊ ಈ ವಿಡಿಯೋದಲ್ಲಿ ನಾವು ಬಂದು ಎಕ್ಸಾಟಿಕ್ ಟರ್ಟಲ್ಸ್ ಬಗ್ಗೆ ಮಾತಾಡೋಣ. ಎಕ್ಸಾಟಿಕ್ ಟರ್ಟಲ್ಸ್ ಮತ್ತು ಟಾಟಾಯ್ಸ್ಗಳಿಗೂ ಡಿಫ್ರೆನ್ಸ್ ಏನು ಅಂದರೆ, ಫಸ್ಟ್ ಆಫ್ ಆಲ್ ಫುಟ್ಟಲ್ಲಿ ಕಂಡುಹಿಡಿಬೋದು. ಫುಟ್ ನಿಮಗೆ ಟರ್ಟಲ್ಸ್ಗಳಿಗೆ ಬಂದು ನಿಮಗೆ ವೆಬ್ ಫುಟ್ ಬರುತ್ತೆ. ಸೊ ವೆಬ್ ಫುಟ್ ಅಂತ ಹೇಳಿದ್ರೆ ಕಾಲ್ಗಳು ಸ್ವಿಮ್ಮಿಂಗ್ ಮಾಡೋದಕ್ಕೋಸ್ಕರ, ಅದಕ್ಕೆ ಈಸಿಯಾಗಿ ಸ್ವಿಮ್ ಮಾಡೋಕ್ಕೋಸ್ಕರ ವೆಬ್ಗಳು ಕನೆಕ್ಟ್ ಆಗಿರುತ್ತೆ, ಇಂಟರ್ಲಿಂಕ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾವು ಫಸ್ಟ್ ಟರ್ಟಲ್ ಯಾವುದು ಅಂತ ಹೇಳಿದ್ರೆ redearslider turtle ಅಂತ ಕರಿತೀವಿ. ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಬಂದು ಒರಿಜಿನ್ ಆಗಿರೋದು ಯುನೈಟೆಡ್ ಸ್ಟೇಟ್ಸ್, ಸದರ್ನ್ ಯುನೈಟೆಡ್ ಸ್ಟೇಟ್ಸಲ್ಲಿ ಒರಿಜಿನ್ ಆಗಿರುತ್ತೆ. ಮತ್ತು ಇದರದ್ದು ಲೈಫ್ ಸ್ಪ್ಯಾನ್ ಬಂದು 20 to 40 ಇಯರ್ಸ್ವರೆಗೂ ಬದುಕೋ ಕೇಪಬಿಲಿಟಿ ಇರುತ್ತೆ ಕ್ಯಾಪ್ಟಿವಿಟಿಲಿ ಮಾತ್ರ. ಮತ್ತು ಇದು ವೈಲ್ಡಲ್ಲಿ ಬಂದು 20 ಇಯರ್ಸ್ವರೆಗೂ ಬದುಕುತ್ತೆ. ಮತ್ತು ಇದರದ್ದು ಮೇಲು ಮತ್ತು ಫೀಮೇಲ್ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಅಂತ ಹೇಳಿದ್ರೆ, ಮೇಲ್ಸ್ ಬಂದು ಸ್ವಲ್ಪ ಶಾರ್ಟರ್ ಇರುತ್ತೆ ಕಂಪ್ಯಾರಿಟಿವ್ಲಿ ಟು ಫೀಮೇಲು, ಮತ್ತು ಇದಕ್ಕೆ ಲಾಂಗರ್ ಕ್ಲಾಸ್ ಇರುತ್ತೆ ಮತ್ತು ಲಾಂಗರ್ ಟೇಲ್ ಇರುತ್ತೆ. ಫೀಮೇಲ್ಸ್ ಬಂದು ಸ್ವಲ್ಪ ದೊಡ್ಡದಾಗಿರುತ್ತೆ ಕಂಪ್ಯಾರಿಟಿವ್ ಟು ಮೇಲು, ಮತ್ತು ಇದು ಟೇಲ್ ಬಂದು ಶಾರ್ಟರ್ ಆಗಿರುತ್ತೆ ಮತ್ತು ನೇಲ್ಸ್ ಬಂದು ಶಾರ್ಟರ್ ಆಗಿರುತ್ತೆ. ಮತ್ತು ಇದ್ರದ್ದು ಮೆಚೂರ್ ಏಜ್ ಬಂದು ನಿಮಗೆ ಮೇಲ್ಸ್ ಬಂದು 5 ಇಯರ್ಸಿಗೆ ಮೆಚೂರ್ ಆದರೆ, ಫೀಮೇಲ್ಸ್ ಬಂದು ನಿಮಗೆ 5 to 7 ಇಯರ್ಸಲ್ಲಿ ಮೆಚೂರ್ ಆಗುತ್ತೆ. ಈ ಲಿಸ್ಟಲ್ಲಿ ಬಂದು ಸೆಕೆಂಡ್ ಒನ್ ಬಂದು ನಮಗೆ ಪೆರುವಿನ್ ಕೂಟರ್ ಅಂತ ಕರಿತೀವಿ. ಪೆರುವಿನ್ ಕೂಟರ್ ಬಂದು ಒರಿಜಿನ್ ಆಗಿರೋದು ಸೌತ್ ಅಮೆರಿಕಾಯಿಂದ ಒರಿಜಿನ್ ಆಗಿರುತ್ತೆ. ಇದು ಲೈಫ್ ಸ್ಪ್ಯಾನ್ ಬಂದು 20 to 40 years, ಮತ್ತು ಇದು ವೈಲ್ಡಲ್ಲಿ ಬಂದು 15 to 20 ಇಯರ್ಸ್ವರೆಗೂ ಬದುಕ ಕೇಪಬಿಲಿಟಿ ಇರುತ್ತೆ. ಮತ್ತು ಇದರದ್ದು ಮೇಲಲ್ಲಿ ಬಂದು ಸ್ವಲ್ಪ ಸ್ಮಾಲರ್ ಮತ್ತು ಇದ್ರದ್ದು ಕಾನ್ಕೇವ್ ಇರುತ್ತೆ ಅಂಡರ್ ಬೆಲಿ. ಯಾಕೆ ಅಂತ ಹೇಳಿದ್ರೆ ಮೀಟಿಂಗ್ ಟೈಮಲ್ಲಿ ನಮಗೆ ಬಂದು ಇದು ಈಸಿ ಆಗಲಿ ಅಂತ ಹೇಳ್ತಾರೆ. ಮತ್ತು ಫೀಮೇಲ್ಸ್ ಬಂದು ಸ್ವಲ್ಪ ಫ್ಲ್ಯಾಟ್ ಬಾಟಮ್ ಇರುತ್ತೆ. ಫ್ಲ್ಯಾಟ್ ಬಾಟಮ್ ಇರೋದ್ರಿಂದ ಅದು ಸ್ವಲ್ಪ larger in size comparatively to male. Maturity ಬಂದು ಮೇಲ್ಸ್ಗಳಿಗೆ 3 to 5 ಇಯರ್ಸಲ್ಲಿ ಆಗುತ್ತೆ ಮತ್ತು ಫೀಮೇಲ್ಸ್ಗಳಿಗೆ 5 to 8 ಇಯರ್ಸ್ವರೆಗೂ ಆಗುತ್ತೆ. ಈ ಲಿಸ್ಟಲ್ಲಿ ಬಂದು ಥರ್ಡ್ ಬಂದು ಗೋಲ್ಡನ್ ಥ್ರೆಡ್ ಟರ್ಟಲ್ ಅಂತ ಕರಿತೀವಿ. ಇದು ಬಂದು ಸೌತ್ ಈಸ್ಟ್ ಏಷ್ಯಾ ಇಂದ ಒರಿಜಿನ್ ಆಗಿರುತ್ತೆ. ಮತ್ತು ಇದ್ರದ್ದು ಲೈಫ್ ಸ್ಪ್ಯಾನ್ ಬಂದು 20 to 30 ಇಯರ್ಸ್ವರೆಗೂ ಕೇಪಬಲ್ ಇರುತ್ತೆ. ಮತ್ತು ಇದ್ರದ್ದು ಮೇಲ್ಸ್ಗಳಿಗೆ ಹೇಗೆ ಐಡೆಂಟಿಫೈ ಮಾಡ್ತೀರಾ ಅಂತ ಹೇಳಿದ್ರೆ ಸ್ವಲ್ಪ ಸ್ಮಾಲರ್ ಇರುತ್ತೆ ಮತ್ತು ತಿಕ್ಕರ್ ನೇಲ್ಸ್ ಇರುತ್ತೆ ಕಂಪ್ಯಾರಿಟಿವ್ ಟು ಫೀಮೇಲ್. ಇದು ಬಂದು ತಿಕ್ಕರ್ ನೇಲ್ಸ್ ಇರುತ್ತೆ, ಸೊ ನೀವು ಹಂಗೆ ಕಂಡುಹಿಡಿಬೋದು. ಮತ್ತು ಸ್ವಲ್ಪ ಬಾಟಮಲ್ಲಿ ಕಾನ್ಕೇವ್ ಆಗಿರುತ್ತೆ, ಸೊ ಬಲ್ಜ್ ಆಗಿರುತ್ತೆ. ಮತ್ತು ಫೀಮೇಲ್ಸ್ಗಳಿಗೆ ಸ್ವಲ್ಪ ಫ್ಲ್ಯಾಟ್ ಆಗಿರುತ್ತೆ. ಇದರದ್ದು ಮೆಚುರಿಟಿ ಏಜ್ ಬಂತು ಅಂತ ಹೇಳಿದ್ರೆ ಮೇಲ್ಸ್ಗಳಿಗೆ 3 to 4 ಇಯರ್ಸ್ವರೆಗೂ ಆಗುತ್ತೆ ಮತ್ತು ಫೀಮೇಲ್ಸ್ಗಳಿಗೆ ಬಂದು ನಿಮಗೆ 5 to 7 ಇಯರ್ಸ್ವರೆಗೂ ಬರುತ್ತೆ. ಈ ಲಿಸ್ಟಲ್ಲಿ ಫೋರ್ತ್ ಒನ್ ಯಾವುದು ಅಂತ ಹೇಳಿದ್ರೆ ಯೆಲ್ಲೋ ಬೆಲ್ಲಿ ಸ್ಲೈಡರ್ ಟರ್ಟಲ್ ಅಂತ ಕರಿತೀವಿ. ಯೆಲ್ಲೋ ಬೆಲ್ಲಿ ಸ್ಲೈಡರ್ ಟರ್ಟಲ್ ಬಂದು ಸೌತ್ ಈಸ್ಟ್ ಏಷ್ಯಾಯಿಂದ ಒರಿಜಿನ್ ಆಗಿರುತ್ತೆ. ಇದ್ರದ್ದು ವೈಲ್ಡಲ್ಲಿ ಬಂದು 15 to 20 ಇಯರ್ಸ್ವರೆಗೂ ಬದುಕೋ ಕೇಪಬಿಲಿಟಿ ಇರುತ್ತೆ. ಮತ್ತು ಕ್ಯಾಪ್ಟಿವಿಟಿಲಿ ಬಂದು 20 ಇಯರ್ಸ್ ಟು 30 ಇಯರ್ಸ್ವರೆಗೂ ಬದುಕೋ ಕೆಪಾಸಿಟಿ ಇರುತ್ತೆ. ಮತ್ತು ಇದ್ರದ್ದು ಮೇಲ್ಸ್ ಮತ್ತು ಫೀಮೇಲ್ಸ್ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಅಂತ ಹೇಳಿದ್ರೆ ಮೇಲ್ಸ್ಗಳಿಗೆ ಬಂದು ತಿಕ್ಕರ್ ನೇಲ್ಸ್ ಇರುತ್ತೆ ಕಂಪ್ಯಾರಿಟಿವ್ ಟು ಫೀಮೇಲ್ಸ್, ಮತ್ತು ಲಾಂಗರ್ ಟೇಲ್ ಬರುತ್ತೆ. ಫೀಮೇಲ್ಸ್ ಬಂದು ಸ್ವಲ್ಪ ಲಾರ್ಜರ್ ಇನ್ ಸೈಜ್ ಬರುತ್ತೆ ಕಂಪ್ಯಾರಿಟಿವ್ ಟು ಮೇಲ್. ಈ ಲಿಸ್ಟಲ್ಲಿ ಫಿಫ್ತ್ ಒನ್ ಯಾವುದು ಅಂತ ಹೇಳಿದ್ರೆ commonsnappingturlte ಅಂತ ಕರಿತೀವಿ. ಇದು ಬಂದು ಒರಿಜಿನ್ ಆಗಿರೋದು ನಾರ್ತ್ ಅಮೆರಿಕಾಯಿಂದ ಒರಿಜಿನ್ ಆಗಿರುತ್ತೆ. ಮತ್ತೆ ಇದರದ್ದು ಲೈಫ್ ಸ್ಪ್ಯಾನ್ ಬಂದು 30 to 50 years ಕ್ಯಾಪ್ಟಿವಿಟಿಲಿ ಬದುಕುತ್ತೆ. ಮತ್ತೆ ಇದು 30 ಇಯರ್ಸ್ವರೆಗೂ ವೈಲ್ಡಲ್ಲಿ ಬದುಕೋ ಕೇಪಬಿಲಿಟಿ ಇರುತ್ತೆ. ಮತ್ತೆ ಇದು ಬಂದು ಮೇಲ್ಸ್ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಅಂತ ಹೇಳಿದ್ರೆ ಮೇಲ್ಸ್ ಬಂದು ನಾವು ಲಾಂಗರ್ ಟೇಲು ಮತ್ತು ಫೀಮೇಲ್ಸ್ ಬಂದು ಶಾರ್ಟರ್ ಟೇಲ್ ಆಗಿ ಇರುತ್ತೆ. ಮತ್ತು ಇದರದ್ದು ಬೈಟ್ ಫೋರ್ಸ್ ತುಂಬ ಜಾಸ್ತಿ ಇರುತ್ತೆ ಕಂಪ್ಯಾರಿಟಿವ್ಲಿ ಟು ಅದರ್ ಟರ್ಟಲ್ಸ್ಗೆ. ಇದರದ್ದು ಮೆಚುರಿಟಿ ಬಂದು ಮೇಲ್ಸ್ಗಳಿಗೆ 4 to 7 ಇಯರ್ಸ್ವರೆಗೂ ಆಗುತ್ತೆ ಮತ್ತು ಫೀಮೇಲ್ಸ್ ಬಂದು 5 to 10 ಇಯರ್ಸಲ್ಲಿ ಮೆಚುರಿಟಿ ಆಗುತ್ತೆ. ಈ ಟರ್ಟಲ್ಸ್ದು ಇನ್ನೂ ಡೆಪ್ತ್ ಇನ್ಫಾರ್ಮೇಷನ್ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ please like, share and subscribe.